ಲೀಟರ್ ದಾರು ತಯಾರಾಗ್ತದೆ. ಅದರಿಂದ ಕರ್ನಾಟಕ ಸರ್ಕಾರಕ್ಕ ಇವೇನು ನಿತ್ಯ ರಾಮಯ್ಯ ಅದಾನಲ್ಲ, ಸಿದ್ದರಾಮಯ್ಯ ಅಲ್ಲ, ನಿತ್ಯ ರಾಮಯ್ಯ ಅವ ಪ್ರತಿ ಒಂದ ರೈತನ ಒಂದ ಟನ್ ಕಬ್ಬಿನಿಂದ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ ಕರ್ನಾಟಕ ಸರ್ಕಾರಕ್ಕೆ ಸ್ಪಿರಿಟ್ ಮುಖಾಂತರ. ವಿಚಾರ ಮಾಡ್ರಿ, ಇವತ್ತ ಎಷ್ಟು ಕೋಟಿ ಗಂಟ್ಲೆ ನುರಿಸ್ತಾರ ಕಬ್ಬು ಇವ್ರು ಫ್ಯಾಕ್ಟರಿ ಮಾಲಕರು. ನಾವೊಂದು ಇದೇಗ ರಾಯಬಾಗ ತಾಲೂಕಿನ ವಕೀಲರ ಸಂಘದವರು ಬಂದಿದ್ರು. ನನ್ನ ತಲೆ ಒಳಗೊಂದು ವಿಚಾರ ಬಂದಿತ್ತು. ಏನು ಬಂದಿತ್ತಂದ್ರ, ಈ ವಕೀಲ ಸಹೋದರರು ಏನು ಅದಾರಲ್ಲ, ಅವರಲ್ಲಿ ಒಂದು ನನ್ನ ಕಳಕಳಿಯ ವಿನಂತಿ ಏನಪ್ಪ ಅಂತಂದ್ರ, ಇಪ್ಪತ್ತು ಕಿಲೋಮೀಟರ್ ಸರೌಂಡ್ ಅದ ಏರಿಯಾದೊಳಗ ಫ್ಯಾಕ್ಟರಿ ಕಟ್ಟಬೇಕಂತೇಳಿ ಸರ್ಕಾರಕ್ಕೆ ಅರ್ಜಿ ಹಾಕಿ, ಅಪ್ಲಿಕೇಶನ್ ಹಾಕಿ, ಲೈಸೆನ್ಸ್ ತಗೊಂಡು ಸಕ್ಕರೆ ಫ್ಯಾಕ್ಟರಿ ಕಟ್ಟ್ಯಾರ ಇವ್ರು ಎಲ್ಲಾರು. ಆದ್ರೆ ಇಪ್ಪತ್ತು ಕಿಲೋಮೀಟರ್ ಒಳಗಿನ ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತೈತಲ್ಲ, ಅವರು ಎಫ್ ಆರ್ ಪಿ ದರ ಏನೈತ್ಲ ಇವತ್ತು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕೊಡಬೇಕಂತ ಹೇಳ್ತೈತೆ ಅವ್ರು. ಆ ರೇಟ್ ಕೊಟ್ಟು ಕಬ್ಬು ತಗೊಳಕ್ ಇವ್ರಿಗೆ ಯಾಕೆ ತಯಾರಿಲ್ಲಪ್ಪ ಅಂತಂದ್ರ, ಇವ್ರು ಈ ಏರಿಯಾದಾಗ ಲೈಸೆನ್ಸ್ ತಗೊಂಡ ಕೇಸಂದ ಫ್ಯಾಕ್ಟ್ರಿ ಕಟ್ಟ್ಯಾರ. ಏನಂತ, ಈ ಇಪ್ಪತ್ತು ಕಿಲೋಮೀಟರ್ ಒಳಗಿನ ರೈತರ ಕಬ್ಬ ನಾವು ನುರಿಸ್ತೀವಿ ಅಂತೇಳಿ ಫ್ಯಾಕ್ಟ್ರಿ ಲೈಸೆನ್ಸ್ ತಗೊಂಡಾರ. ಅದಕ್ಕೆ ಇವರಿಗೆ ಹೈಕೋರ್ಟ್ ಮುಖಾಂತರ ಯಾಕೆ ಫ್ಯಾಕ್ಟ್ರಿಗೆ ಸ್ಟೇ ತಂದು ಫ್ಯಾಕ್ಟ್ರಿ ಬಂದ್ ಮಾಡಬಾರ್ದು ಅಂತೇಳಿ ನಾನು ವಕೀಲರಲ್ಲಿ ಕಳಕಳಿಯಿಂದ ಕೇಳ್ಕೊಳಕತ್ತೇನೆ. ಯಾಕಂತಂದ್ರ ಈ ಕೆ ಇ ಆರ್ ಸಿ ನಿಯಂತ್ರಣ ಆಯೋಗದೊಳಗ ಫಿಲಿಪೋಸ್ ಮತಾಯಿ ಅಂತ I A R I A S officer ಇದ್ದ. ಏನ ಅವಾಗ ನಾ ಹೇಳಿನಿ, ಎನ್ ಟಿ ಫೋರ್ ಬಿ ಅಂತ ಒಂದು ಕಾನೂನು ಮಾಡಿದ್ ನಾವು. ಎರಡು ಮೋಟ್ರಕ್ಕಿಂತ ಹೆಚ್ಚು ಮೋಟ್ರ್ ಯಾವನು ನಾವು ಸಾವುಕಾರ ರೈತ ನೋಡ್ರಿ. ಆ ಬೋರ ಮೂರ್ ಇಂಚ್ ಬಿದ್ದದ ಬೋರ ಒಂದೇ ಇಂಚ್ ನೀರ್ ಒಗ್ಯಾಕತ್ತ ಪಾಪ. ಮತ್ತೆ ಎಲ್ಲಾರ ಸಾಲ ಮಾಡಿ ಅಡತೆ ಅವ್ರ ಕಾಲು ಮುಗಿದ ಕೇಸಿನ ಮತ್ತೊಂದು ಬೋರ್ ಹೊಡೆದ ಎರಡು ಇಂಚ್ ನೀರು ತಗೊಂಡು ಅದನ್ನ ಸ್ಟೋರೇಜ್ ಮಾಡಿ ಕಬ್ಬು ಬದುಕಿಸತಕ್ಕಂತ ನಮ್ಮ ರೈತ ಇವತ್ತು ಅವ್ನ ಸಾವುಕಾರ ರೈತ ಅಕ್ಕನವ. ಆ ಮೇನಾದ ಹಂಗಿಲ್ಲ ಅವಂಗ ರೈತಗ. ನಾ ಅದನ್ನ ಹತ್ತೊಂಬತ್ತು ನೂರು ರೂಪಾಯಿ ಆಗೈತಿ ಡಿ ಎ ಪಿ ರೇಟ್ ಇವತ್ತು, ಇಪ್ಪತ್ತೊಂದು ನೂರು ರೂಪಾಯಿ ಪೊಟ್ಯಾಶ್ ಆಗೈತಿ, ಮೂರುವರೆ ನೂರು ರೂಪಾಯಿ ಯೂರಿಯಾ ಸಿಗವಲ್ದು. ಮಾನಿ ಗೊಂಜಾಳ ಯೂರಿಯಾ ಒಗ್ಯಾಕ ಬಂದ್ರ ನಾಲ್ಕನೂರು ರೂಪಾಯಿ ಕೊಟ್ಟು ನಾನ ತಂದನಿ ಒಂದ್ ಚೀಲಕ್ಕ. ಆ ಇಷ್ಟೆಲ್ಲಾ ಮಾಡಿ ಅ- ಅತಿವೃಷ್ಟಿ ಹಾಕಿ ಚಂದ ಗೊಂಜಾಳ ಫೇಲ್ ಆಗಿ ಹೋಗೈತಿ ನಮ್ಗೆ. ಏನ್ ಅನ್ಸಂಗಿಲ್ಲ. ಇವತ್ತು ರೈತ ಒಕ್ಕಲ್ತನ ಮಾಡ್ತಾನಪ್ಪ ಅಂತಂದ್ರ ಮಳೆ ಹೆಚ್ಚಾಗಿ ಕೇಸಿಂದ ಬೆಳೆ ಫೇಲ್ ಆದ್ರ ಈ ಭಾಗದೊಳಗ ಭೀಮಾ ನದಿ ನೀರ್ ಹರಿದು ಬಂದ ಮೆಣಸಿನ ಗಿಡ ಎಲ್ಲ ಅದು ಉಳ್ಳಾಗಡ್ಡಿ ಹೋತವ್ರದ. ಆದ್ರ ಅವ್ರು ಒಕ್ಕಲ್ತನ ಬಿಟ್ಟಾರೇನ್ರಿ? ಇಲ್ಲ. ಯಾಕ? ಇದು ಸತ್ಯ ಶುದ್ಧ ಕಾಯಕ, ನಾನು ಬೆಳೆದ ತೀರ್ಬೇಕು, ಇದು ಕರ್ಮ, ಇದು ನಂದ. ಬಸವಣ್ಣ ಹೇಳಾನ, ನಾನು ಬೆಳಿಬೇಕಾಗೈತಿ, ಅದಕ್ಕೆ ಬೆಳ್ಯಾಕೈತೇನಪ್ಪ. ಅದು ಒಣಗಿ ಹೋದ ಸಹಿತ ನಾ ಕಸ ತೆಗ್ಯಾಕ ಎಲ್ಲೇನೆ ಸಾಲ ಮಾಡಿ ತಂದು ಕಸ ತೆಗಿತನು, ಆದ್ರ ನಾವ್ ಒಕ್ಕಲ್ತನ ಬಿಡಂಗಿಲ್ಲ ಅನ್ನುವಂತ ಏನ್ ಅವ್ರು ಹೇಳ್ಯಾರಲ್ಲ ಮಹಾತ್ಮರು, ಆ ಮಹಾತ್ಮರ ವಿಚಾರ ಕಟ್ಟಬೇಕು ನಾವು ಒಕ್ಕಲ್ತನ ಮಾಡಕತ್ತೀವಿ. ನಿಮ್ಗೆ ಹೇಳ್ಬೇಕಂದ್ರ ಅದಕ್ಕ ಇವತ್ತು ಈ ಭಾಗದೊಳಗ ರೈತರ ರಾತ್ರಿ ಇದೇ ಒಬ್ರು ಸ ನಮ್ಗೆ ಸಹೋದರ ಹೇಳ್ರು, ಮೂರ್ ತಾಸ್ ಕರೆಂಟ್ ಕೊಡತ್ತಾರ ತಪ್ಪವ್ರು ಮಾತಾಡ್ರ ಹಾಡಿನೊಳಗ ಐದ್ ತಾಸ್ ಕರೆಂಟ್ ಕೊಡ್ತಾರ. ಏನ್ ನಾನ್ ಪಾಕಿಸ್ತಾನದಾಗ ಅದೀವು? ಆ ರೈತರ ತೋಟದಾಗ ಮನಿ ಕಟ್ಟ್ಯಾರ ಇವತ್ತೆಲ್ಲರೂ. ರೈತ ಅಂತಂದ್ರ ಇವತ್ತ ಅವ್ರಿಗೆ ಬರೀ ಐದ್ ರಾತ್ರಿ ಎರಡ್ ತಾಸ್ ಕರೆಂಟ್ ಕೊಡ್ತಾರ. ಅವ್ರ ಮಕ್ಳು ಸಾಲಿ ಕಲಿಬಾರ್ದು, ಆ ಅವ್ರ ಮಕ್ಳು ಓದಬಾರ್ದು, ಅವ್ರ ಏನ್ ನೋಡಬಾರ್ದನ್ನ ಮನಿ ಒಳಗ. ಅಂತವ್ರಿಗೆ ಏನ್ ಮನಿ ಕೊಡತ್ತಾರಂದ್ರ ರೈತರ ಮೇಲೆ ಎಂತ ದಬ್ಬಾಳಿಕೆ ನಡೆದೈತೆ ಅನ್ನುವಂಥದ್ ನೀವು ನೋಡ್ರಿ. ಅದಕ್ಕ ಕಬೀರ್ ದಾಸ್ ಒಂದ್ ಕಡೆ ಹೇಳ್ತಾನ, ನಮ್ಮ ಮಣ್ಣು ಮರಿ ನಮ್ಮ ಮಾಯಾ ಮರಿ ಮರಮರ ಕೈ ಶರೀರ ಆಶಾ ತೃಷ್ಣ ನಹಿ ಮರಿ ಕಹ ಗೈ ದಾಸ ಕಬೀರ್. ಇವ್ರ ಆಸೆ ಮುಗದಲ್ಲ, ಫ್ಯಾಕ್ಟರಿ ಮಾಲಕರ ಆಸೆ ಮುಗದಲ್ಲ. ಹುಂಚಾದಾಗ ಒಂದು ಕಟ್ಟರು, ಎರಡ ವರ್ಷ ಹುಡುದಾಗ ಒಂದು ಕಟ್ಟಾರ. ಈಗ ಇಂಡಿ ತಾಲೂಕದಾಗ ಕಟ್ಟಾಕ ಜಮೀನು ತಗೊಂಡಾರ, ಸೂತಿ ಬಂದಾಕ ನಮಗ್ ಏನ ಅದಕ್ಕೆ ಏನ್ ಹೇಳ್ತಾರಲ್ಲ, ಇವ್ರ ಆಶಾ ಏನ ಮುಂ ಇದಾಗಿಲ್ಲ, ಸತ್ತಿಲ್ಲ. ಇವ್ರ ಆಶಾ ಸತ್ತಿಲ್ಲ. ಮನ್ಯಾಗ ಅವ್ರ ಉಸ್ತುವಾರಿ ಮಿನಿಸ್ಟರ, ಆ ಅವ್ರ ಮಗಳ ಎಂ ಪಿ, ಈಗ ಅವ್ರ ಮಗ ಮಾನ್ಯ ಏನಾದ ಡಿ ಸಿ ಸಿ ಬ್ಯಾಂಕ್ನ್ಯಾಗ ಮೆಂಬರ್ ಆದ. ಅದನ್ನೆಲ್ಲ ನಾವ ಮಾಡಾಕತ್ತಿದ್ವು. ಅವ್ರಿಗೆ ಓಟ್ ಹಾಕಿಸಿಂದ ಮೊನ್ನೆ ನಾ ಒಂದು ಟಿವಿ ಒಳಗೆ ಯೂಟ್ಯೂಬ್ ಒಳಗೆ ನೋಡ್ನೆ, ಈ ಭಾಗದೊಳಗ ಸಂಗನಕೇರಿಯಾಗ ಇದರಾಗ ಅದು ಬರ್ದದ್ರ ಬಾಲಚಂದ್ರ ಸಾವ್ಕಾರ ದೇವ್ರು. ಏ ಅಪ್ಪ ಕೈ ಮುಗಿದು ಹೇಳ್ತಾನೋ, ನಿಮ್ಮ ಅಪ್ಪ ನಿಮ್ಮ ಅವ್ವ ಕಾಲು ಮುಗಿಲು ಎಣ್ಣೆ ಚೌಕಕ್ಕೆ ಹೋಗಿ ಅವ್ರ ಕಾಲು ಮುಗಿಯಾಕ ಬರ್ತಾರೆ, ನಾಚಿಕೆ ಬರೋದಿಲ್ಲ ನಿಮಗ. ಆ ಇದೇ ಗಂಡ ಮಕ್ಕಳು ರೈತರಾಗಿದ್ರ ಅಂದ್ರ ನೀವ ಏನ ನಿಮ್ಮ ಅಪ್ಪ ನಿಮ್ಮ ಅವ್ಗ ನಿಮ್ಮ ಸಾಕಿ ದೊಡ್ಡವ್ರನ್ನ ಮಾಡಿ ಶಿಕ್ಷಣ ಕಲಿಸಾರಲ್ಲ, ಅವ್ರಿಗೆ ಕಾಲು ಮುಗಿ ನಿಮ್ಗ ಮುಕ್ತಿ ಸಿಗುತ್ತೈತಿ, ಮುಕ್ತಿ ಸಿಗುತ್ತೆ. ಏನ ಅದಕ್ಕೆ ನಾ ಹೇಳಕತ್ತೇನಲ್ಲ, ಇವತ್ತು ಏನಾಗತ್ತಪ್ಪ ಅಂದ್ರ ರೈತರು ನಾವ್ ಇವತ್ತು ಯಾವ ಈಗ ಸದ್ಯಕ್ಕ ನಿನ್ನೆ ಡಿ ಸಿ ಬಂದಿದ್ದ, ನಾನು ಇದ್ನ ಆ ಟೈಮ್ದೊಳಗ, ನಾವು ಬೆಳಗಾವಿ ಜಿಲ್ಲಾ ಜಿಲ್ಲಾಧಿಕಾರಿ ಅವ ಅವ ಏನ ಎರಡ್ ಎರಡುವರೆ ಲಕ್ಷ ಪಗಾರ ಕೊಡ್ತ ಸರ್ಕಾರ, ಅವನ ಊಟದ ಕಾರ್ ಕೊಟ್ಟೈತಿ, ಮನಿ ಕೊಟ್ಟೈತಿ. ಅವನ ಬೆಂಗಾವಲಾಗಿ ಎಸ್ ಪಿ ಸಾಹೇಬ್ ಬಂದಿದ್ದ. ಆ ಅವ ಹೇಳ್ತಾರ ನನ್ನ ಮ್ಯಾಲ ವಿಶ್ವಾಸ ಇಡ್ರ, ಏನ್ ಬೇಗತಾನ ಮಾಡಕ್ ಬಂದಿದ್ ನನ್ ಅವಾಗ ಈ ಭಾಗದ ಬೆಳಗಾವಿ ಜಿಲ್ಲಾದೊಳಗಿರ್ತಕ್ಕಂತ ಈ ಸಕ್ಕರೆ ಕಾರ್ಖಾನೆ ಏನದಾವಲ್ಲ, ಯುವಕರದೆಲ್ಲ ಉಸ್ತುವಾರಿ ನೋಡ್ಬೇಕು. ಬೆಳಗಾವಿ ಜಿಲ್ಲಾದೊಳಗೆ ಏನಾದ್ರೂ ಅಹಿತಕರ ಘಟನಾ ಆಗಾಕತ್ತಾವ ಅನ್ನುವಂತ ಅದನ್ನ ನೋಡ್ಬೇಕು ಅಂತ ಹೇಳಿ ಕಿಶನ್ ಅವಾಗ ಎರಡೂವರೆ ಲಕ್ಷ ರೂಪಾಯಿ ಪಗಾರ ಕೊಟ್ಟು ಕಿಶಂದ ಜಿಲ್ಲಾಧಿಕಾರಿ ಮಾಡ್ಯಾರ ಅವ್ರನ್ನ. ಕಲ್ಯಾಕ ಬೇಡ ಅನ್ನೋದಿಲ್ಲ, ಭೂಮಿ ಹಿಗ್ಗುದಿಲ್ಲ, ಭೂಮಿ ಇರುವಟ್ಟ ಇರ್ತೈತಿ, ನಮ್ಮದ ಹಿಗ್ಗತೈತಿ ಸಂಸಾರ. ನಮ್ಮ ಮಕ್ಕಳು ಕಲಿತಾವ, ಕಲಿತ I A S ಆಗ್ಯಾವ, ಆಕಾರ ಆಗಲಿ. ಆಗಿ ಕಿಶಂದ ಏನೈತ್ಲ, ಸತ್ಯ ಶುದ್ಧ ಕಾಯಕ ಮಾಡ್ಕೊಂಡ ನೀವು ಭ್ರಷ್ಟಾಚಾರ ರಹಿತ ನಿಮ್ಮ ಜೀವನವನ್ನು ನಡೆಸಿದ ಅಂದ್ರ ಪರಮಾತ್ಮ ಮೆಚ್ತಾನೆ. ಇವತ್ತ ವೇದಿಕೆ ಮೇಲೆ ಸಮಸ್ತ ಅಪ್ಪ ಅವ್ರು ಕೂತಾರೆ ಇಲ್ಲಿ. ಏನ ಅವರು ಎದಕ್ಕೆ ಬಂದು ಕೂತಾರಂದ್ರ, ಜಗತ್ತಿಗೆ ಅನ್ನ ಕೊಡುವಂತ ರೈತ ಎಂತ ತೊಂದರೆ ಬಂದೈತಲ್ಲ, ಅದಕ್ಕೆ ನಾವು ಬಂದ ಇವರಿಗೆ ಬೆಂಬಲ ಸೂಚಿಸ್ಬೇಕಂತ ಕೂತಾರ ಅವರು. ನಮ್ಮ ಗುರುಗಳ ಶಶಿಕಾಂತ ಗುರುಗಳು ಇಂಚಗೇರಿ ಸಂಪ್ರದಾಯದವ್ರು. ನಾವು ಮೊದಲು ಮೂರು ಇಂಚಗೇರಿ ಸಂಪ್ರದಾಯ.